ಖ್ಯಾತ ಕವಿಗಳು, ಹಿರಿಯ ಸಾಹಿತಿಗಳಾಗಿರುವಂಥ ಡಾಕ್ಟರ್ Suresh Negalaguli ಮುಕ್ತಕಗಳು. ವಾಚನದಲ್ಲಿ ಶ್ರೀನಿವಾಸ್ ಶಾನುಭಾಗ್.
ಆಯ್ತು, ಓಕೆ.
ಇರಬೇಕು ಬದುಕಿನಲ್ಲಿ ಸರಿಯಾದ ರೀತಿಯಲಿ, ಗುರಿಯನ್ನು ಇರಿಸುತ್ತ ನಡೆವ ನೀತಿ. ಇರಬೇಕು ಬದುಕಿನಲ್ಲಿ ಸರಿಯಾದ ರೀತಿಯಲಿ, ಗುರಿಯನ್ನು ಇರಿಸುತ್ತ ನಡೆವ ನೀತಿ. ಇರಿಸದೇ ಇದ್ದು ಬಿಡು ಪರರಲ್ಲಿ ಮತ್ಸರದಿ, ಇರಿಸದೇ ಇದ್ದು ಬಿಡು ಪರರಲ್ಲಿ ಮತ್ಸರದಿ. ಉರಿಯನ್ನು ಕಾರದೇನ ಧೀರ ತಮ್ಮ, ಉರಿಯನ್ನು ಕಾರದೆ ಧೀರ ತಮ್ಮ. ಧನ್ಯವಾದಗಳು. ಖ್ಯಾತ ಕವಿಗಳಾದ ಡಾಕ್ಟರ್ Suresh Negalaguli ಈ ದಿನದ ಎರಡನೆಯ ಮುಕ್ತಕ. ವಾಚನದಲ್ಲಿ ಶ್ರೀನಿವಾಸ್ ಶಾನುಭಾಗ್. ಇರಲಿ ಬಯಕೆಯು ಖುಷಿಯ ತರುವ ರೀತಿಯ ಬದುಕು, ಇರಿಸಿ ಕರವನು ತಲೆಗೆ ದಿಂಬಿನಂತೆ. ಇರಲಿ ಬಯಕೆಯು ಖುಷಿಯ ತರುವ ರೀತಿಯ ಬದುಕು, ಇರಿಸಿ ಕರವನು ತಲೆಗೆ ದಿಂಬಿನಂತೆ. ಪರರಿಂದ ಬಯಸುತ್ತಲಿ ಇರುವ ಭಾವನೆ ಇರಲು, ಪರರಿಂದ ಬಯಸುತ್ತಲಿ ಇರುವ ಭಾವನೆ ಇರಲು, ಬರಿಗೋಳು ಕೊನೆಯಲ್ಲಿ ಧೀರ ತಮ್ಮ, ಬರಿಗೋಳು ಕೊನೆಯಲ್ಲಿ ಧೀರ ತಮ್ಮ. ಇರಲಿ ಬಯಕೆಯು ಖುಷಿಯ ತರುವ ರೀತಿಯ ಬದುಕು, ಇರಿಸಿ ಕರವನು ತಲೆಗೆ ದಿಂಬಿನಂತೆ. ಪರರಿಂದ ಬಯಸುತ್ತಲಿ ಇರುವ ಭಾವನೆ ಇರಲು, ಬರಿಗೋಳು ಕೊನೆಯಲ್ಲಿ ಧೀರ ತಮ್ಮ. ಧನ್ಯವಾದಗಳು.